ಅಳಿಯ ಬಂದ ಹಾಗೆ ಆರು ತಿಂಗಳ ನಂತರ Kolara ಜಿಲ್ಲೆಗೆ ಅಧಿಕಾರಿಗಳ ಸಭೆ ನಡೆಸಲು ಕೆಡಿಪಿ ಮೀಟಿಂಗ್ಗೆ ಬರುತ್ತಿರುವ ಜಿಲ್ಲಾ ಉಸ್ತುವಾರಿ ಸಚಿವರೇ, Kolara ಜಿಲ್ಲೆಯ ಟೊಮೆಟೊ ಮತ್ತು ಮಾವು ಬೆಳೆಗಾರರಂದ್ರೆ ನಿಮಗೆ ಯಾಕೆ ಇಷ್ಟು ನಿರ್ಲಕ್ಷ್ಯ? ಯಾಕಂದ್ರೆ ಮೂರು ತಿಂಗಳಿಂದ ಮಾವು ಮತ್ತು ಟೊಮೆಟೊಗೆ ಬೆಲೆ ಇಲ್ಲದೆ, ಮಾವು ಕೀಳಲಾರದೆ, ಕಿತ್ತಿರುವ ಮಾವು ಮಾರುಕಟ್ಟೆಗೆ ತಂದು ಬೆಲೆ ಇಲ್ಲದೆ ರಸ್ತೆಗಳ ಮೇಲೆ ಸುರಿದು ಏನು ಅವು ಕೊಳೆತು ನಾರುತ್ತಿದ್ರೂ ಸಹ ಕನಿಷ್ಠ ಪಕ್ಷ ಇಲ್ಲಿನ ಜನ ಜನಪ್ರತಿನಿಧಿಗಳಾಗ್ಲಿ, ಮಾನ್ಯ ಉಸ್ತುವಾರಿ ಸಚಿವರಾಗ್ಲಿ ರೈತರ ತೋಟಗಳಿಗೆ ಭೇಟಿ ನೀಡಿ ಅವರ ಕಷ್ಟಗಳನ್ನು ಆ ಬಗೆಹರಿಸಲು ಯೋಗ್ಯತೆ ಇಲ್ಲದ ನೀವು ಇವತ್ತು ಏಕಾಏಕಿ ಇವತ್ತು ಕೆಡಿಪಿ ಮೀಟಿಂಗ್ಗೆ ಬರುವ ಮುಖಾಂತರ Kolara ವಿವಿಧ ರೀತಿಯ ಕಾಮಗಾರಿಗಳಿಗೆ ಒಂದು ಚಾಲನೆ ನೀಡಲು ಮುಂದಾಗಿರುವುದು ದುರದೃಷ್ಟಕರ ಅಂತ ಹೇಳ್ತಾರೆ. ಯಾಕಂದ್ರೆ Kolara ಜಿಲ್ಲೆ ನಮ್ಗೆ ಕೂಗಳತೆ ದೂರದಲ್ಲಿರೋದು, ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿದೆ. ಆದರೂ ಸಹ Kolara ಜಿಲ್ಲೆಯ ರೈತರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸಂಪೂರ್ಣವಾಗಿ ವಿಫಲವಾಗ್ತಾ ಇದ್ದಾರೆ. ಇವತ್ತಾದ್ರೂ ಬರ್ತಾ ಇದ್ದೀರಾ, ನಮ್ಗೈಗೇನ್ ಸಿಗ್ತೀರಾ? ಕನಿಷ್ಠ ಒಂದು ಹತ್ತು ನಿಮಿಷ ಮಾತನಾಡಲು ರೈತರಿಗೆ ಅವಕಾಶ ಆದ್ರೂ ಕೊಡಿ. ಹೋದ ಪುಟ್ಟ ಬಂದ ಪುಟ್ಟ ನೀವು ಮನವಿ ಕೊಡಿ, ನಾನು ಚರ್ಚೆ ಮಾಡ್ತೀನಿ ಅಂತ ನಾನು ಒಪ್ಪಲ್ಲ. ಯಾಕಂದ್ರೆ ಇವತ್ತು ಜಿಲ್ಲಾದ್ಯಂತ ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿ ನಿರಂತರವಾಗಿ ಭ್ರಷ್ಟಾಚಾರ ತಾಂಡವಾಡುತ್ತಿದ್ದು, ಲೋಕಾಯುಕ್ತ ಪ್ರಕರಣಗಳು ಹೆಚ್ಚಾಗುತ್ತಿರುವ ಕಾರಣದಲ್ಲಿ ಆ ಒಂದು ಎರಡೂ ಇಲಾಖೆಯಲ್ಲಿ ಅಧಿಕಾರಿಗಳು ಖಾಲಿ ಆಗ್ತಾ ಇದ್ದಾರೆ. ಜನಸಾಮಾನ್ಯರ ಒಂದು ಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ. ಅದರ ಜೊತೆಗೆ ಇವತ್ತು ಕೆ ಸಿ ಎಲ್ ಮೂರನೇ ಹಂತ ಶುದ್ಧೀಕರಣ ಇರ್ಬೋದು, ಟೊಮಾಟೊ ಮಾರುಕಟ್ಟೆ ಜಾಗದ ಸಮಸ್ಯೆ ಇರ್ಬೋದು, ಮಾವು ಮಾರುಕಟ್ಟೆ ಜಾಗದ ಸಮಸ್ಯೆ ಇರೋದು, ನಿರಂತರವಾಗಿ ಹೋರಾಟ ಮಾಡ್ತಾರೋ ಆ ಜಾಗಕ್ಕೆ ಮಾತ್ರ ನೂರು ಎಕರೆ ಜಮೀನನ್ನು ಮಂಜೂರು ಮಾಡಲು ಇಲ್ಲಿನ ಜಿಲ್ಲಾಡಳಿತಕ್ಕೆ, ಕಂದಾಯ ಇಲಾಖೆಗೆ ಜಮೀನು ಸಿಗ್ತಾ ಇಲ್ಲ. ಅದರ ಜೊತೆಗೆ ಇವತ್ತು ನಕಲಿ ಬಿತ್ತನೆ ಬೀಜ ಇರ್ಬೋದು, ಕೀಟನಾಶಕ ಇರ್ಬೋದು, ಅನಧಿಕೃತ ನರ್ಸರಿಗಳ ಅಟ್ಟಹಾಸ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆದರೂ ಸಹ ರೈತರಿಗೆ ಒಂದು ರೈತರ ಬಾಳಿಗೆ ಕೊಳ್ಳಿ ಹಿಡಿಯುವಂತಹ ಈ ನಕಲಿ ಬಿತ್ತನೆ ಬೀಜಕ್ಕೆ ಕಡಿವಾಣ ಅನ್ನೋದೇ ಇಲ್ಲ. ಇನ್ನೊಂದು, ಇವತ್ತೇನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾವು ಮತ್ತು ಟೊಮಾಟೊ ಬೆಳೆಗಾರರ ಸಂಕಷ್ಟ ಮತ್ತು ನಿರಂತರ ಹೋರಾಟಕ್ಕೆ ಆ ಪ್ರತಿಫಲವಾಗಿ ಇವತ್ತು ನಾಲ್ಕು ರೂಪಾಯಿ ಹದಿನಾರು ಪೈಸಾ ಬೆಂಬಲ ಬೆಲೆ ಕೊಟ್ಟಿದೆ. ಅದಕ್ಕೂ ಷರತ್ತುಗಳಿದೆ. ಏನು ಹೆಕ್ಟೇರ್ಗೆ ಐದು ಟನ್ ಮಾತ್ರ ಕೀಳ್ಬೇಕಂತೆ. ಅಲ್ಲ ಸ್ವಾಮಿ, ನಾವು ಹತ್ತು ಟನ್ ಬೆಳೆದ್ರೆ ಐದು ಟನ್ ನೀನ್ ಐದು ಟನ್ ಎತ್ಕೊಂಡು ನಮ್ಮ ತಲೆ ಮೇಲೆ ಹಾಕೊಳ್ಳೋಣ, ಇಲ್ಲ ರಸ್ತೆಗೆ ಸುರಿಯೋಣ. ಆ ಒಂದು ನಿರ್ಬಂಧವನ್ನು ಸಡಿಲ ಮಾಡಬೇಕು ಮತ್ತು ಹದಗೆಟ್ಟಿರುವಂತಹ ಸರ್ಕಾರಿ ಕಚೇರಿಗಳನ್ನು ಸರಿಪಡಿಸಬೇಕು. ಕೆ ಸಿ ಎಲ್ ಮೂರು ಹಂತದ ಶುದ್ಧೀಕರಣ ಮಾಡುವ ಜೊತೆಗೆ ಈ ಒಂದು ಆ ಪಿ ನಂಬರ್ ದುರಸ್ತಿ ಅನ್ನೋದು ಬಲಾಢ್ಯರ ಮತ್ತು ಶ್ರೀಮಂತರ ಪಾಲಿಗೆ ಚಿನ್ನದ ಮೊಟ್ಟೆ ಇಡುವಂತಹ ದಂಧೆ ಆಗ್ಬಿಟ್ಟೈತೆ. ಈ ಪಿ ನಂಬರ್ ದುರಸ್ತಿ ಆದ್ಮೇಲೆ ನಂತರನೇ ಲೋಕಾಯುಕ್ತ ಪ್ರಕರಣಗಳು ಹೆಚ್ಚಾಗ್ತಾ ಇರೋದು. ಈ ಒಂದು ಹದಗೆಟ್ಟಿರುವ ಸರ್ಕಾರಿ ಸರ್ಕಾರಿ ಒಂದು ಕಚೇರಿಗಳನ್ನು ಸರಿಪಡಿಸುವ ಜೊತೆಗೆ ರೈತರ ಮತ್ತು ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಮಾನ್ಯ ಉಸ್ತುವಾರಿ ಸಚಿವರು ಸ್ಪಂದಿಸಬೇಕು. ಇಲ್ಲವಾದರೆ ಅತ್ತೆ ಮನೆಗೆ ಅಳಿಯ ಬಂದಾಕಟ್ಟ ಬಂದು ಕೆಡಿಪಿ ಸಭೆಯಲ್ಲಿ ಕುಳಿತುಕೊಂಡು ಎ ಸಿ ರೂಮ್ನಲ್ಲಿ ನಿದ್ದೆ ಮಾಡಿಕೊಂಡು ಅಧಿಕಾರಿಗಳ ಒಂದು ಜಾಣ ನಿದ್ದೆಯಲ್ಲಿದ್ರು ಮತ್ತೆ ಯಾವುದೇ ಸಮಸ್ಯೆ ಬಗೆಹರಿಸದೆ ಮತ್ತೆ ಬೆಂಗಳೂರಿಗೆ ವಾಪಸ್ ಹಾಕಿದ್ರೆ ನೀವು ಮನವಿನೂ ತಗೊಳ್ಬೇಡಿ, ಮಾವು ಮತ್ತು ಟೊಮೆಟೊ ಬೆಳೆಗಾರರ ರಕ್ಷಣೆನೂ ಮಾಡಬೇಡಿ. ಅದರ ಜೊತೆಗೆ ಅತಿ ಹೆಚ್ಚಾಗಿ ಇವತ್ತು Kolara ಜಿಲ್ಲೆಯ ರೈತರನ್ನು ಶೋಷಣೆ ಮಾಡುತ್ತಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತು ಬಲಾಢ್ಯರು, ಶ್ರೀಮಂತರು, ರಾಜಕಾರಣಿಗಳ ನೂರಾರು ಎಕರೆ ಜಮೀನುಗಳು ಬಿಟ್ಬಿಟ್ಟಿದ್ದಾರೆ. ಇನ್ನು ಸಣ್ಣ ಪುಟ್ಟ ಒಂದ್ ಎಕರೆ ಎರಡು ಎಕರೆ ಒತ್ತುವರಿ ಮಾಡ್ಕೊಂಡಿರೋದನ್ನ ಏನು ರಾತ್ರೋರಾತ್ರಿ ಜೆ ಸಿ ಬಿಗಳ ಮುಖಾಂತರ ಅಬ್ಬರಿಸಿ ಆ ಜಮೀನುಗಳಲ್ಲಿರುವ ಬೆಳೆಗಳನ್ನು ನಾಶ ಮಾಡಿ ಕಿತ್ಕೊಂತದೆ. ಇದಕ್ಕೂ ಕಡಿವಾಣ ಹಾಕಬೇಕು. ಒಟ್ಟಾರೆಯಾಗಿ Kolara ಜಿಲ್ಲೆಗೆ ಆರು ತಿಂಗಳ ನಂತರ ಬರುತ್ತಿರುವಂತಹ ಉಸ್ತುವಾರಿ ಸಚಿವರೇ, ರೈತರ, ಕೂಲಿ ಕಾರ್ಮಿಕರ ಒಂದು ಸಮಸ್ಯೆಗಳನ್ನು ಬಗೆಹರಿಸಿ, ಜೊತೆಗೆ ಹದಗೆಟ್ಟಿರುವ ಸರ್ಕಾರಿ ಶಾಲೆಯ ಸರ್ಕಾರಿ ಒಂದು ಕಚೇರಿಗಳನ್ನು ಆ, ಸರಿಪಡಿಸಬೇಕು ಮತ್ತು ಕೆ ಸಿ ವ್ಯಾಲಿ ಮೂರು ಹಂತ ಶುದ್ಧೀಕರಣ ಮಾಡುವ ಜೊತೆಗೆ ಟೊಮಾಟೊ ಮತ್ತು ಮಾವು ಬೆಳೆಗಾರರ ರಕ್ಷಣೆಗೆ ಮಾರುಕಟ್ಟೆಯ ಅಭಿವೃದ್ಧಿ ಮಾಡುವ ಜೊತೆಗೆ ಬೆಂಬಲ ಬೆಲೆಯಲ್ಲಿ ಇರುವಂತಹ ನಿಯ ನಿಯಮಗಳನ್ನು ಸಡಿಲ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.